ನಾಯಕನಹಟ್ಟಿ ಸಮೀಪದ ನಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ರಾಮದುರ್ಗ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಬಿ ಗುರುಮೂರ್ತಿಯವರ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ, ಮಾಜಿ ಅಧ್ಯಕ್ಷ ಬಂಗಾರಪ್ಪ ಮಾತನಾಡಿದರು. ಶಿಕ್ಷಕರು ಅಕ್ಷರ ಕಲಿಸುವುದರ ಜೊತೆಗೆ ಶಿಸ್ತು, ಸಂಯಮ, ಸಂಸ್ಕಾರ ಕಲಿಸುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಮಕ್ಕಳನ್ನು ತಿದ್ದಿ ಉತ್ತಮ ಪ್ರಜೆಗಳನ್ನಾಗಿ ಮಾಡುವ ಶಿಕ್ಷಕರ ಪಾತ್ರ ದೊಡ್ಡದು. ಶಿಕ್ಷಕ ಬಿ ಗುರುಮೂರ್ತಿಯವರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡುವುದರ ಜೊತೆಗೆ ಮಕ್ಕಳಿಗೆ ಸಂಸ್ಕಾರ ಕಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಎಂದು ಹೇಳಿದರು. ಇವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಕೆಬಿ ಬೋಸಯ್ಯ, ಎಸ್ಡಿಎಂಸಿ ಅಧ್ಯಕ್ಷ ತಮ್ಮಯ್ಯ, ನಿವೃತ್ತ ಶಿಕ್ಷಕ ಸಿವಿ ಉಮೇಶ್, ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾದ ಹೇಮಂತ್, ಉಪಾಧ್ಯಕ್ಷರಾದ ಪಿವಿ ವಿಶ್ವನಾಥ್, ಸಿಆರ್ಪಿ ಜಿ ಪಾಲಯ್ಯ, ಜಗನ್ನಾಥ್ ಹಾಗೂ ಶಿಕ್ಷಕರ ಬಳಗದ ಹೋಬಳಿ ಅಧ್ಯಕ್ಷ ಬಿಎಚ್ ತಿಪ್ಪೇರುದ್ರಪ್ಪ, ಮಲ್ಲಿಕಾರ್ಜುನ್, ಶಿಕ್ಷಕಿಯರಾದ ಶಕುಂತಲಾ, ಜಯಲಕ್ಷ್ಮಿ, ರಾಧಾದೀಪ ಹಾಗೂ ಗ್ರಾಮಸ್ಥರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಇತರರು ಇದ್ದರು.
ಮೇಲೆ ನಿವೃತ್ತಿ ಹೊಂದಿರ್ತಾರೆ. ಅವರಿಗೆ ನಮ್ಮ ಊರಿನ ಪರವಾಗಿ, ನಮ್ಮ ಶಾಲೆಯ ಮಕ್ಕಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಇದು ನಮ್ಮ ಹಳ್ಳಿ ಅಂದ್ರೆ ಬಹಳ ಹಿಂದುಳಿದಿರ್ತಕ್ಕಂಥ ಹಳ್ಳಿ. ನಮ್ಮ ನಾಯಕನಹಟ್ಟಿ ಹೋಬಳಿಯಲ್ಲಿ ಹಿಂದುಳಿದಿರ್ತಕ್ಕಂಥ ಹಳ್ಳಿ ಅಂದ್ರೆ ರಾಮದುರ್ಗ. ಅಂತ ಹಳ್ಳಿಯಲ್ಲಿ ಅವರು ಮಕ್ಕಳಿಗೆ ಒಂದು ಉತ್ತಮವಾದ ಪರಿಸರವನ್ನು ಮತ್ತು ನಾವು ಯಾವ ತರ ಮಕ್ಕಳನ್ನ ಬೆಳೆಸ್ಬೇಕು, ಅವ್ರ ಮುಂದಿನ ವಿದ್ಯಾಭ್ಯಾಸ ಹೇಗ್ ಮಾಡಬೇಕು ಅಂತ ಬಹಳ ಯಥಾವತ್ತಾಗಿ ತಂದೆ ತಾಯಿಗಳಿಗೆ ಮತ್ತು ಊರಿನ ಪ್ರಮುಖರಿಗೂ ಅವರು ತಿಳಿ ಹೇಳ್ತಕ್ಕಂತ ಒಂದು ವ್ಯವಸ್ಥೆಯನ್ನು ಮಾಡ್ತಿದ್ರು ಅವರು. ಇಲ್ಲಣ್ಣ, ಇಲ್ಲಿ ಇರಲ್ಲ ಅವರಿಗೆ. ಆದ ಕಾರಣ ನೀವು ಮಕ್ಕಳಿಗೆ ಒಂದು ಉನ್ನತವಾದ ಶಿಕ್ಷಣ ಒದಗಿಸ್ಬೇಕಂದ್ರೆ ತಂದೆ ತಾಯಿನ ಮುಖ್ಯ ಕಾರಣ ಅನ್ನೋ ಒಂದು ಮನೋಭಾವನೆ ಅವರು ಯಾವಾಗ್ಲೂ ಯಥಾವತ್ತಾಗಿ ನಮಗೆ ತಿಳಿ ಹೇಳ್ತಿದ್ರು. ಆದ್ರೂ ನಮ್ಮ ಶಾಲೆಯಲ್ಲಿ ಒಂದು ಶಾಲೆ ಕೊಠಡಿ ಇರಲಿಲ್ಲ, ಬಹಳ ಶಿಥಿಲಾವಸ್ಥೆಯಲ್ಲಿ ಇತ್ತು. ಅವಾಗ ಹಿಂದೆ ನಮ್ಮ MP Narayanaswamy ಆಗಿರ್ತಕ್ಕಂಥ MP ಅವರು ಒಂದು 20 ಲಕ್ಷ ಗ್ರಾಂಟ್ ಹಾಕಿ, ಸರ್ ನಮ್ಮ ಶಾಲೆಯಲ್ಲಿ ಬಹಳ ಹಿಂದಿರ್ತಕ್ಕಂಥ ಹಳ್ಳಿ ಅದು, ಏನಾದ್ರೂ ಮಾಡಿ ಒಂದು ವ್ಯವಸ್ಥೆ ಮಾಡಿ ಸರ್ ಅಂತ ಹೇಳಿ ಕೇಳಿದಾಗ ಅವರು ನಮ್ಮ ಪಂಚಾಯತಿ ಪರವಾಗಿ ಒಂದು 20 ಲಕ್ಷ ರೂಪಾಯಿ ಗ್ರಾಂಟ್ ಕೊಟ್ಟರು. ಒಂದು ಶಾಲೆ ಎರಡು ಬಿಲ್ಡಿಂಗ್ ಆದವು, ಅದು ಬಹಳ ವ್ಯವಸ್ಥಿತವಾಗಿ ಮಾಡಿಕೊಟ್ರು. ಅವರಿಗೆ ನಾವು ಸಹ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಆದ್ರೂ ನಮ್ಮ ಹಿಂದೆ ಮುಖ್ಯ ಸಹ ಶಿಕ್ಷಕರಾಗಿ ಲಕ್ಷ್ಮಿ, ನಮ್ಮ ಬೋಸೇದೇವರಹಟ್ಟಿ ಗ್ರಾಮದವರೇ, ಅವರು ಸಹ ಈ ಶಾಲೆಯಲ್ಲಿ ಒಳ್ಳೆ ಮಕ್ಕಳಿಗೆ ಸುಶಿಕ್ಷಿತವಾದ ವಿದ್ಯಾಭ್ಯಾಸವನ್ನು ಕೊಡಿಸಿರ್ತಾರೆ. ಅವರಿಗೂ ಸಹ ನಮ್ಮ ಊರಿನ ಪರವಾಗಿ, ನಮ್ಮ ಶಾಲೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಹಾಗೂ ನಮ್ಮ ಶಾಲೆಯಲ್ಲಿ ಮಕ್ಕಳು ಬಹಳ ಯಥಾವತ್ತಾಗಿ ಗುರುಮೂರ್ತಿ ಸರ್ ಅವರು ಯಾವ.